ಮತ್ತೆ ಆ ಬೆಟ್ಟ ಹಚ್ಚೋ ಒಂದು ಸಂದರ್ಭದಲ್ಲಿ ಎಂಥ ಒಂದು ಸುಂದರವಾದಂಥ ನಗರದಲ್ಲಿ ತಾವೆಲ್ಲರೂ ಬದುಕ್ತಾ ಇದೆ ಅಂತ ನಮ್ಗೆ ಗೊತ್ತಾಯಿತು ಅತ್ಯಂತ ಒಂದು ಶ್ರೇಷ್ಠ ಸ್ಥಳ ಈ ಹಸಿರು ಹದಕ್ಕು ಮತ್ತೆ ಸುಂದರವಾದಂಥ ಬೆಟ್ಟಗಳು ನಂತರ ಒಂದು ಒಳ್ಳೆ ಪರಿಸರ ಏನಿದೆ ಇಲ್ಲಿ ನಿಜಕ್ಕೂ ಒಂದು ಇವರ ಪೂಜೆವಂತೂ ಅಂತ ನಾನು ಭಾವಿಸ್ತೀನಿ ಅದೇ ನಮ್ಮ ಮೈಸೂರು ಕೊಡಗು ಥರನೇ ರೀತಿ ಅಂತ ನಾವು ಫಿಟ್ನೆಸ್ ಪ್ರೋಗ್ರಾಮ್ ಅಲ್ಲಿ ಒಂದು ಒಳ್ಳೆ ಫಿಟ್ ಇಂಡಿಯಾ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸುವಂತ ಅವಕಾಶ ಸಿಕ್ಕಿದೆ ಇದು ನೀವೆಲ್ಲರೂ ಯಾವ ರೀತಿ ಭಾಗವಹಿಸ್ತಾ ಇದ್ದೀರಾ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ದೀರಾ ನಮ್ಗೆ ಅದು ದೊಡ್ಡ ಪ್ರೇರಣೆ ಅದಕ್ಕಾಗಿನೂ ಕೂಡ ನಮ್ಗೆಲ್ಲರಿಗೂ ಶುಭಾಶಯಗಳನ್ನು ಹೇಳಬೇಕಾಗಿದೆ ಭಾರತದಲ್ಲಿ ನಮ್ಮ ಏನು ಒಂದು ಆರೋಗ್ಯಕಾರ ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ನಾವೆಲ್ಲರೂ ಮುಂದುವರಿಬೇಕಾಗಿದೆ ಪ್ರಧಾನಮಂತ್ರಿ ಅವರು ವಿಕಸಿತ ಭಾರತಕ್ಕಾಗಿ ಮುಂದುವರಿತಾ ಇದೆ ಆದರೆ ಒಂದು ಆರೋಗ್ಯಕಾರ ಸಮಾಜದ ನೆಲೆಗಟ್ಟಲಿನಲ್ಲೇ ಈ ವಿಕಸಿತ ಭಾರತವನ್ನು ನಾವು ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ ಆ ನಿಟ್ಟಿನಲ್ಲೂ ಕೂಡ ಇವೆಲ್ಲರೂ ಇಂಥ ಕಾರ್ಯಕ್ರಮದನ್ನ ಹೆಚ್ಚಿಸಬೇಕಾಗಿದೆ ಅದಕ್ಕಾಗಿ ನಮ್ಮ ರೋಟ್ರಿ ಏನು ಗೋಕಪ್ ಇದೆ ಮತ್ತೆ ಅನೇಕರು ಎಲ್ಲಕ್ಕೂ ಕೈ ಜೋಡಿಸಿ ಒಂದು ಫಿಟ್ನೆಸ್ ಪ್ರೋಗ್ರಾಮ್ ಯಾರು ಮಾಡಿದ್ದಾರೆ ನಿಜಕ್ಕೂ ಅಂತ ನಾನು ಭಾವಿಸ್ತೀನಿ ರೋಟ್ರಿ ಗೋಕ ಇದು ಏನು ಕಾರ್ಯಕ್ರಮ ಇದೆ ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಅದ್ರ ಜೊತೆಗೆ ನಮ್ಮ ಜೊತೆ ಓಡ್ತಾ ಇರುವಂಥದ್ದು ಎಲ್ಲರೂ ಹೇಳ್ತಾ ಇದ್ದಾರೆ ಏನಂದ್ರೆ ಮೊದಲನೇ ಬಾರಿ ಒಂದು ಮ್ಯಾರಥಾನ್ ಅನ್ನು ಸಂಘಟಿಸೋದು ಅದೇನು ಸಣ್ಣ ಕೆಲಸ ಅಲ್ಲ ಬಹಳ ಕಷ್ಟದ ಕೆಲಸ ಅದು ಎಷ್ಟೋ ಕಡೆ ಅದು ವಿಫಲ ಆಗಿದೆ ಆದರೆ ಯಶಸ್ವಿಯಾಗಿ ಒಂದು ಮ್ಯಾರಥಾನ್ ಅನ್ನು ಸಂಘಟಿಸೋದಕ್ಕೆ ನಮ್ಮ ರೋಟ್ರಿ ಮತ್ತೆ ಎಲ್ಲ ಸಂಸ್ಥೆಗಳಿಗೂ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಿರ್ತವೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ನಮಗೆ ಮೊದಲನೇ ಬಾರಿ ಗೋಕರ್ಣಕ್ಕೆ ಆಗಮಿಸಿ ಒಂದು ಸೌಭಾಗ್ಯ ಸಿಕ್ಕಿದೆ ಅದಕ್ಕೂ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನಾವು ರಾಜ್ಯೋತ್ಸವ ಒಂದು ಆಚರಣೆಯಲ್ಲಿ ನಾವು ಭಾಗವಹಿಸ್ತೀವಿ ನವೆಂಬರ್ ತಿಂಗಳು ಅಂದರೆ ನಮ್ಮ ಕರ್ನಾಟಕ ರಾಜ್ಯೋತ್ಸವ ಇದೇ ಒಂದು ಸಂದರ್ಭದಲ್ಲಿ ರಾಜ್ಯೋತ್ಸವ ಆಗಿರುವಂಥದ್ದು ಅಂದರೆ ರಾಜ್ಯೋತ್ಸವಕ್ಕೆ ಕಾರಣ ಆಗುವಂಥದ್ದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಮ್ಮ ಪೂಜನೀಯ ತಾತ್ಮರಾದಂಥ ಶ್ರೀಮನ್ ಮಹಾರಾಜ ಜಯಚಾಮರಾಜೋಡಿಯಾರವರು ಈ ಭಾಗಕ್ಕೂ ಬಂದಿದ್ದರು ಅಂದರೆ ರಾಜ್ಯ ಆಗಿರುವ ಸಂದರ್ಭದಲ್ಲಿ ಅರವತ್ತೊಂಬತ್ತು ವರ್ಷ ಹಿಂದೆ ಇಲ್ಲಿ ಭಾಗಕ್ಕೆ ಬಂದು ಇಲ್ಲಿ ಡಿ ಸಿ ಸಿ ಬ್ಯಾಂಕ್ ಇನ್ನ ಒಂದು ಅರ್ಬನ್ ಬ್ಯಾಂಕಿನ ಒಂದು ಕಾರ್ಯಕ್ರಮದಲ್ಲಿ ಅದನ್ನ ಉದ್ಘಾಟನೆ ಮಾಡಿ ನಂತರ ಆ ಒಂದು ವಾತಾವರಣದಲ್ಲಿ ಅವರಿಗೆ ಭಾಗವಹಿಸುವಂಥದ್ದು ಸೌಭಾಗ್ಯ ಸಿಕ್ಕಿತ್ತು ನಮಗೆ ಹೌದು ಈ ಭಾಗ ಕಿತ್ತೂರು ಕರ್ನಾಟಕ ಅಂದಿನ ಕಾಲದಲ್ಲಿ ಮಹಾರಾಷ್ಟ್ರ ಕರ್ನಾಟಕ ಆಗಿತ್ತು ಅದೇ ಹೃದಯದಲ್ಲಿ ಎಲ್ಲ ಕನ್ನಡ ಮಾತಾಡುವ ಕ್ಷೇತ್ರ ಒಂದಾಗಿರ್ತಕ್ಕಂಥದ್ದು ಅದು ಪ್ರಸ್ತುತ ಒಂದು ಕರ್ನಾಟಕವನ್ನು ಒಳ್ಳೆಯ ಬೆಳವಣಿಗೆ ಅಂತ ನಾವು ಭಾವಿಸ್ತೀವಿ ಆ ಒಂದು ರಾಜ್ಯೋತ್ಸವ ಸಂದರ್ಭದಲ್ಲಿ ಆ ಕನ್ನಡಾಂಬೆ ಕನ್ನಡಾಂಬೆ ಭಾರತಾಂಬೆಯಿಂದ ಭಾರತಾಂಬೆ ಒಂದು ಗರ್ಭದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಕನ್ನಡಾಂಬೆ ಅದಕ್ಕಾಗಿ ನಾವು ಪ್ರೋತ್ಸಾಹ ಕೊಡಬೇಕಾಗಿದೆ ಅದರ ಒಂದು ರಕ್ಷಣೆ ಮಾಡೋ ಮೂಲಕ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ ಅವೆಲ್ಲರೂ ಆಗಲೇ ಈ ಹುಲಿಂಗಿಸ್ಲಲ್ಲಿ ನಿಂತಿದ್ದಿರೋ ಕಾರ್ಯಕ್ರಮ ಮುಂದುವರಿಬೇಕಾಗಿದೆ ನಮ್ಮ ಗೋಕಾಕು ಮತ್ತು ಈ ಭಾಗದ ಒಂದು ಪ್ರವಾಸ ಥಿಂಕ್ ಈ ಸತಿ ನಮಗೆ ಅದರಲ್ಲಿ ತೃಪ್ತಿ ಸಿಕ್ಕಿಲ್ಲ ನಿಜಕ್ಕೂ ಇನ್ನೊಂದು ಎರಡು ಮೂರು ದಿನ ಅದು ಸಾಲದು ಆದರೂ ಸಹ ನಾವು ಅದಕ್ಕೆ ಮೀಸಲಿಟ್ಟು ಬರ್ತೀನಿ ಅಂತ ಎಲ್ಲರಿಗೂ ಪೂರ್ವಕವಾದಂತಹ ಶುಭಾಶಯಗಳು ಈ ಸುಂದರವಾದಂಥ ಕ್ಷೇತ್ರವನ್ನು ನಿಜಕ್ಕೂ ನಮಗೆ ಏನು ಅನುಭವ ಸಿಕ್ಕಿದೆ ಇದು ಬಹಳ ಸಿಹಿ ನೆನಪು ಅಂತ ನಾನು ಭಾವಿಸ್ತೀನಿ ಬರ್ತಾ ಇರ್ತೀವಿ ನೀವು ಕೂಡ ನಮ್ಮ ಭಾಗಕ್ಕೆ ಬನ್ನಿ ಮತ್ತೆ ಎಲ್ಲ ಪೂಜನೀಯ ಸ್ವಾಮಿಗಳು ಜನಪ್ರತಿನಿಧಿಗಳಿಗೂ ಕೂಡ ನಾವು ಆಹ್ವಾನ ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಆಹ್ವಾನ ಮಾಡ್ತಾ ಅಕಾಯ ಚಾಮುಂಡೇಶ್ವರಿ ನಂದಿಗೂ ಶ್ರೀಕಂಠೇಶ್ವರ ಸ್ವಾಮಿ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ ಅಭಿವೃದ್ಧಿ ಸಮೃದ್ಧಿ ಆನಂದವನ್ನು ಎಂದು ಪ್ರಾರ್ಥನೆ ಮಾಡ್ತಾ ಹೈ ಭಾರತ್ ಮಾತೆ ದೇವ ಮಾಡ್ತಾರೆ ಭಾಷಣ ಬಹಳ ಸುಂದರವಾದಂತಹ ಕ್ಷೇತ್ರ ಸುತ್ತಮುತ್ತ ಸುಂದರವಾದಂತಹ ಪರಿಸರ ಇರ್ತಕ್ಕಂತ ಈ ಒಂದು ನಗರ ಅಂತ ಒಂದು ಸಿಹಿ ನೆನಪುಗಳು ಇವತ್ತು ಸೃಷ್ಟಿಯಾಗಿದೆ ನಮ್ಮ ಭಾಳ ನಾವು ಏನು ಸಂತೋಷ ಎಂತ ಏನು ಹೇಳೋಕ್ಕಾಗುತ್ತೆ ತಾವು ಕೂಡ ಸರ್ ಸರ್ಪದ ನಾವು ನಾವೆಲ್ಲರೂ ಜನಪ್ರತಿನಿಧಿಗಳಾಗಿ ಅದಕ್ಕಿಂತ ಹೆಚ್ಚಾಗಿ ಭಾರತೀಯರಾಗಿ ಒಂದು ಆರೋಗ್ಯಕರ ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ನಾವೆಲ್ಲರೂ ಒಂದು ಕೊಡುಗೆ ಕೊಡಬೇಕಾಗಿದೆ ನಾವೇ ಅದಕ್ಕೆ ಸ್ವಯಂ ಒಂದು ಉತ್ಸಾಹನೂ ಕೂಡ ಏನ ಭಾಗವಹಿಸಬೇಕಾಗಿದೆ ನೆಚ್ಚಿನ ಜನ ಇದರಲ್ಲಿ ಭಾಗವಹಿಸಬೇಕಾಗಿದೆ ಅದೇನಾದರೂ ಒಂದು ಸಣ್ಣ ಪ್ರೇರಣೆ ಆದರೂ ಕೂಡ ಅದೇ ಅದೇ ಒಂದು ದೊಡ್ಡ ನಾನು ಭಾವಿಸ್ತೀನಿ ಈ ಒಂದು ಸುಂದರವಾದಂಥ ಕ್ಷೇತ್ರದಲ್ಲಿ ನಮಗೆ ಓಡೋಕ್ಕೆ ಅದೇ ಆ ಸುಂದರ ಸೌಂದರ್ಯತೆ ಅಂತ ನೋಡ್ತಾನೆ ಏನು ಮ್ಯಾರಥಾನ್ ನಮಗೆ ಏನೂ ಅನಿಸಲೇ ಇಲ್ಲ ಸೊ ಅದಕ್ಕಾಗಿ ಭಾಳ ಸಂತೋಷ ಇಂಥ ಒಳ್ಳೆ ಕ್ಷೇತ್ರಕ್ಕೆ ಪ್ರವಾಸ ಮಾಡೋದು ದೃಷ್ಟಿಯಲ್ಲೂ ಕೂಡ ಇದು ಒಂದು ಒಳ್ಳೆಯ ಅವಕಾಶ ಸೊ ಆ ನಿಟ್ಟಿನಲ್ಲೂ ಕೂಡ ನಮ್ಮ ಬೆಂಗಳೂರು ಮೈಸೂರು ಏನೋ ಒಳ್ಳೊಳ್ಳೆ ಅನ್ನಿಸ್ಕೊಂಡಿದ್ದಾರೆ ಅವರು ಕೂಡ ಬಂದು ಭಾಗವಹಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ ಸರ್ ಈಗಿನ ಯುವ ಜನತೆಗೆ ಒಂದು ತಮ್ಮ ಒಂದು ಸಂದೇಶ ಇದೆ ಯುವ ಜನತೆ ಇವತ್ತು ಭಾರತೀಯ ಒಂದು ಕ್ರೀಡೆ ಇರ್ಬೋದು ನಮ್ಮ ಫಿಟ್ ಇಂಡಿಯಾ ಒಂದು ಏನು ಮೂಮೆಂಟ್ ಇದೆ ಒಂದು ಆರೋಗ್ಯಕರ ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ನಾವೆಲ್ಲರೂ ಮುಂದುವರಿತಾ ಇದ್ದೀವಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿರ್ತಕ್ಕಂಥ ಒಂದು ಹೊಣೆ ಇದೆ ಯುವಕರಾಗಿ ನಾವು ಮುಂಬರುವ ಮೀರಿಗೆ ಇಂಥ ಒಂದು ಒಳ್ಳೆಯ ಫಿಟ್ನೆಸ್ನ ಒಂದು ಭಾವನೆಯನ್ನು ಸೃಷ್ಟಿ ಮಾಡಬೇಕಂದ್ರೆ ನಾವೇ ಶುರು ಮಾಡಬೇಕಾಗಿದೆ ನಮ್ಮ ಸಮಯದಲ್ಲಿ ಗೊತ್ತಿರೋ ಭಾರತದಲ್ಲಿ ಈ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು ಕಾಯಿಲೆಗಳು ಹೆಚ್ಚಾಗಿದೆ ಡಯಾಬಿಟೀಸ್ ಇರ್ಬೋದು ಬೇರೆ ಬೇರೆ ಅದೆಲ್ಲ ಪ್ರಿವೆಂಟಿವ್ ಅದು ಒಳ್ಳೆಯ ಎಫಿಟ್ಟಾಗಿರ್ತ ಇರ್ತಕ್ಕಂಥ ಜೀವನವನ್ನು ನಾವು ಒಂದು ಪಾಲಿಸಿದ್ರೆ ನಾವು ನಿಜಕ್ಕೂ ಇದೆಲ್ಲ ಕಾಯಿಲೆಗಳಿಂದ ದೂರ ಇರ್ಬೋದು ಸೊ ಅದಕ್ಕಾಗಿ ಇಂಥ ಒಳ್ಳೆಯ ಕಾರ್ಯಕ್ರಮಗಳು ಮಾಡೋ ಮೂಲಕ ನಿತ್ಯ ನಾವು ಮಾಡಬೇಕಾಗಿರ್ತಕ್ಕಂಥ ವ್ಯಾಯಾಮ ಮತ್ತು ಫಿಟ್ನೆಸ್ ಬಗ್ಗೆ ನಾವು ಇರಬೇಕಾಗಿರ್ತಕ್ಕಂಥ ಕಾಳಜಿ ಅದು ಹೆಚ್ಚಾಗುತ್ತೆ ಅಂತ ನಾನು ನೋಡಿಸ್ತೀನಿ ಸರ್ ಇವತ್ತು ರೋಟ್ರಿ ಕ್ಲಬ್ದವರು ಮ್ಯಾರಥಾನ್ ಮಾಡಿದ್ದಾರೆ ಸರ್ ಇನ್ನು ಮುಂದೆ ಆ ರೋಟರಿ ಕ್ಲಬ್ ಇನ್ನೇ ಏನೇನು ಬಯಸಿ ಮಾಡಲಿಕ್ಕೆ ಬಯಸ್ತೀರಿ ಇಡೀ ಭಾರತದಲ್ಲಿ ಒಂದು ಒಳ್ಳೆಯ ಸಮಾಜ ಸೇವೆ ಸಂಸ್ಥೆ ಒಂದು ಪ್ರದೇಶದ ಎಲ್ಲ ಮುಖಂಡರು ಇರ್ಬೋದು ವ್ಯಾಪಾರಸ್ಥರಿರ್ಬೋದು ಆ ಎಲ್ಲ ಒಂದು ರೋಟ್ರಿ ಒಂದು ಸಂಘಟಿತ ದೃಷ್ಟಿಯಲ್ಲಿ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ ನಿಜಕ್ಕು ಶ್ರಾಗ್ಞೆ ಮೈಸೂರು ಭಾಗ ಇರ್ಬೋದು ಬೆಂಗಳೂರು ಇರ್ಬೋದು ಇವತ್ತು ಪ್ರಸ್ತುತ ನಮ್ಮ ಗೋಕಕ್ಕೆ ಇರ್ಬೋದು ಇಂಥ ಒಳ್ಳೆಯ ಸಮಾಜ ಸೇವೆ ಕಾರ್ಯಕ್ರಮ ಮಾಡೋ ಮೂಲಕ ಶಾಶ್ವತವಾದಂಥ ಒಂದು ಒಳ್ಳೆಯ ಒಂದು ಪರಿಹಾರ ನೀಡೋ ದೃಷ್ಟಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅದು ನಿಜಕ್ಕೂ ಶ್ರಾಗ್ಞೆ ಮತ್ತು ಅದರ ಜೊತೆಗೆ ಆಧುನಿಕ ಕಾಲಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಏನು ಸೇವೆ ಇಂಥ ಒಂದು ಆರೋಗ್ಯಕರ ಸಮಾಜ ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಮತ್ತು ಒಂದು ಒಳ್ಳೆಯ ಫಿಟ್ ಇಂಡಿಯಾಗಾಗಿ ಒಂದು ಪ್ರೇರಣೆ ನೀಡೋ ದೃಷ್ಟಿಯಲ್ಲಿ ಏನು ಕಾರ್ಯಕ್ರಮ ಮಾಡ್ತಾರೆ ಅದು ವಿಶ್ಲಾಂಗಣ ಅಂತ ನಾನು ಭಾವಿಸ್ತೀನಿ